ಇವಳು ಯಾಕೋ ಸ್ಮೈಲ್ ಕೊಡ್ತಾ ಇದ್ದಾಳೆ ನೋಡಿ, ಯಾಕೋ ಗೊತ್ತಿಲ್ಲ, ನನ್ನ ಮಗಳು ನಗು ಬರ್ತಾ ಇದೆ ಅಂತ ಅವಳಿಗೆ. ನಗಲಿ ನಗಲಿ ನಗಲಿ, ನಗು ಬಂದಾಗ ನಗಬೇಕು, ಅವಳು ಬಂದಾಗ ಅಳಬೇಕು, ಅದನ್ನ ಯಾರು ಯಾವತ್ತು ತಡಿಬಾರ್ದು, ಓಕೆನಾ? ನೀವು
ಹ್ಮ್.
ಚಳಿ ಆಗ್ಬಿಟ್ಟೈತೆ.
ಅಲ್ಲ, ನೀ ಮಳೆ
ಅಷ್ಟು ಕತೆ ಹೇಳ್ಬಿಡ್ತೀನಿ, ಹೇಳ್ಬಿಟ್ಟು ಮತ್ತೆ ತಿರ್ಗಿ ಜೋಕ್ ಮಾಡ್ತಾ ಇರ್ತೀನಿ. ಅವಳು ನಗೋವರೆಗೂ ಬಿಡಲ್ಲ ನಾನು. ರೆಡಿ ಆಗಿಲ್ಲ ಇನ್ನ ನಾನು ರೀಲ್ಸ್ ಮಾಡೋಳು. ಎದ ಮೇಲೆ ರೆಡಿ ಹೋಗು ಬೇಗ. ಆಲೇ ಎಷ್ಟೊತ್ತಾಯ್ತು ಗೊತ್ತಾ? ಟೈಮ್ ಆಯಿತು, time is over. I have a no time. Time is very important me. Hi friends, welcome back to my YouTube channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಇವಳು ಯಾಕೋ ಸ್ಮೈಲ್ ಕೊಡ್ತಾ ಇದ್ದಾಳೆ ನೋಡಿ, ಯಾಕೋ ಗೊತ್ತಿಲ್ಲ, ನನ್ನ ಮಗಳು ನಗು ಬರ್ತಾ ಇದೆ ಅಂತ ಅವಳಿಗೆ. ನಗಲಿ ನಗಲಿ ನಗಲಿ, ನಗು ಬಂದಾಗ ನಗಬೇಕು, ಅವಳು ಬಂದಾಗ ಅಳಬೇಕು, ಅದನ್ನ ಯಾರು ಯಾವತ್ತು ತಡಿಬಾರ್ದು, ಓಕೆನಾ? ನೀವು ಕೂಡ ಅಷ್ಟೇ ನೋಡಿ, ಬಾಯಿ ಮುಚ್ಕೊಂಡು ನಗು ಅಂಥದ್ದು ಏನು ಕಾಣ್ತು ಗೊತ್ತಿಲ್ಲ. ನೋಡಿ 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 ಸ್ವಲ್ಪ. ಫ್ರೆಂಡ್ಸ್, ಇವತ್ತು ಏನು ಗೊತ್ತಾ, ಇವತ್ತು ನವರಾತ್ರಿಯ ಒಂದು ಮೊದಲನೇ ದಿನ. ಯೆಲ್ಲೋ ಕಲರ್ ವೇರ್ ಮಾಡಬೇಕಿತ್ತು, ಬಟ್ಟೆ ಹಾಕ್ಕೊಂಡಿದ್ವಿ. ಸ್ನಾನ ಮಾಡಿದ ತಕ್ಷಣ ಆ ಒಂದು ಯೆಲ್ಲೋ ಕಲರ್ ಬಟ್ಟೆನ ವೇರ್ ಮಾಡಿ ಮತ್ತು ತೆಗೆದು ಅದನ್ನು ಸ್ಯಾರಿ ಉಟ್ಕೊಳ್ಳೋದು ನನ್ನ ಕೈಯಲ್ಲಿ ಮಾತ್ರ ಈ ಜನ್ಮದಲ್ಲೇ ಸಾಧ್ಯನೇ ಇಲ್ಲ. ನೋಡಿ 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 ಹೆಂಗೆ ನಗ್ತಾಳೆ ನೋಡಿ, ಹೇಳು ಹೆಂಗೆ ನಗ್ತಾಳೆ ನೋಡಿ. ಹೌದು ಫ್ರೆಂಡ್ಸ್, ನನಗೆ ಸೀರೆ ಉಡಬೇಕು ಅಂದರೆ ಅದೃಷ್ಟ ಅಲರ್ಜಿನೇ ನನಗೆ, ಬೇರೆ ಇನ್ನೊಂದಿಲ್ಲ. ಹಾಗೆ ಏನು ಗೊತ್ತಾ, ಇವತ್ತು ಆ ಒಂದು ಕಲರ್ ಸ್ಯಾರಿನ ಮೈ ಮೇಲೆ ಹಾಕ್ಕೊಂಡು 1 ಗಂಟೆ ಕಾಲ ಹಾಗೆ ಇದ್ದು ಪೂಜೆನೂ ಮಾಡಿ, ಆ ಮನೆಯಲ್ಲಿ ಪೂಜೆ ಮಾಡಿ ಪುನಸ್ಕಾರ ಮಾಡಿ ದೇವರಿಗೆ ದೀಪ ಹಚ್ಚಿ, ಧೂಪ ಹಾಕಲಿಲ್ಲ, ಧೂಪ ಇಲ್ಲ, ಹಾಗಾಗಿ ಧೂಪ ಅಂದರೆ ಸಾಂಬ್ರಾಣಿ ಅದೆಲ್ಲ ಹಾಕಲಿಲ್ಲ. ಹಾಗೇ ಪೂಜೆ ಮಾಡಿದಂಥದ್ದು ಮಾಡಿ ಬಟ್ಟೆನ ಬೇರೆದು ಚೇಂಜ್ ಮಾಡ್ಕೊಂಡಿದ್ದಂಥದ್ದು, ಓಕೆನಾ. ಇವಾಗ ಈ ಒಂದು ಡ್ರೆಸ್ನ ನಾನು ವೇರ್ ಮಾಡಿದೆ, ಇದನ್ನು ವೇರ್ ಮಾಡಿಕೊಂಡು ಅಡುಗೆ ಮಾಡಿದಂಥದ್ದು. ಈ ಸ್ಯಾರಿ ಗೀರಿ ಎಲ್ಲ ಉಟ್ಕೊಂಡ್ಬಿಟ್ರೆ ನನಗೆ ಅಡುಗೆ ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಇದನ್ನು ವೇರ್ ಮಾಡಿದೆ. ಹಾಗೆ ಚಪಾತಿ ಮಾಡಿದೆ, ಚಪಾತಿ ಹಾಗೆ ಬೀಟ್ರೂಟ್ ಪಲ್ಯ, ಅದನ್ನು ಕೂಡ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ. ನೋಡಿ ಫ್ರೆಂಡ್ಸ್, ಹೆಂಗೆ ನಗ್ತಾಳೆ, ನಾನು ಕಾಮಿಡಿನಾ ಇವಳ ಕಣ್ಣಿಗೆ ನೋಡಿ ಹೇಗೆ ನಗ್ತಾಳೆ. ಇವಳು ನಗಲಿ ಅಂತಾನೆ ನಾನು ಮಾಡೋದು, ಅದಕ್ಕೆ ತಕ್ಕನಂಗೆ ನಗ್ತಾ ಇದ್ದಾಳೆ. ನನ್ನ ಹತ್ರ have A no time.
ನಂಗೆ ತುಂಬ ಕೆಲಸ ಇದೆ ನೋಡಿ ಫ್ರೆಂಡ್ಸ್. ಅಲ್ಲಿ ಗಂಟು ಕಟ್ಟಿಟ್ಟಿದ್ದೀನಿ, ಬಟ್ಟೆ ಒಗಿಬೇಕು ಬೇರೆ ಹೋಗಿ. ಅವಳಿಗೆ ಏನು ತಮಾಷೆ ಅಮಾಷೆ ಎಲ್ಲ. ಓಕೆನಾ? ಏನಂತಂದರೆ ಬೀಟ್ರೂಟ್ ಪಲ್ಯ ಮಾಡಿದ್ದೆ, ಹಾಗೇನೆ ಚಪಾತಿ ಮಾಡಿದ್ದೆ, ಮಸ್ಕಾಯಿ ಸಾಂಬಾರು ಮಾಡಿದ್ದೆ, ಅನ್ನ ಮಾಡಿದ್ದೆ. ಇವತ್ತು ಹೊಟ್ಟೆ ತುಂಬ ಊಟ ಮಾಡಿದ್ದಾಯಿತು. ಮಧ್ಯಾಹ್ನ 1 ಗಂಟೆ ಊಟ ಮಾಡಿದ್ದು. ನಾನು ಸುಮಾರು ದಿನ ಆಗೋಯ್ತು ಫ್ರೆಂಡ್ಸ್, ನಾನು ಎರಡೊತ್ತು ಊಟ ಮಾಡೋದು ಸ್ಟಾರ್ಟ್ ಮಾಡಿ ಅದೆಷ್ಟು ವರ್ಷಗಳಾಗೋಯ್ತು, ಒಂದು 15-20 ವರ್ಷ ಆಯಿತು ಅಂತೇಳಿ. ಹಂಗೆ ಮಾಡೋದಕ್ಕೆ ನಾನು ಇಷ್ಟು ಸಣ್ಣ ಇದ್ದೀನಿ. 4-5 ತಿಂಗಳಿಂದ ಒಂದೊತ್ತು ಊಟ ಆಗ್ತಾಯಿತ್ತು. ಅದು ಅವರಿಗೆ ಕರ್ಮ ಸುತ್ಕೊಳತ್ತೆ, ಬಿಡೋದಿಲ್ಲ. ಕರ್ಮ ಯಾರನ್ನೂ ಸುಮ್ಮನೆ ಬಿಡೋದಿಲ್ಲ, ದೊಡ್ಡವರೆಲ್ಲ ಹೇಳಿದಾರಲ್ವ. ಹಾಗೆ ಹೇಗಿದೆ ನನ್ನ ಸ್ಟಿಕ್ಕರ್, ಚೆನ್ನಾಗಿದೆಯಾ? ಹಾಗೆ ಬೆಳಿಗ್ಗೆ ನಾನು ಏನೆಲ್ಲ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಲ್ವಾ, ಪೂಜೆ ಮಾಡೋದೆಲ್ಲ ತೊಗೊಂಡಿಲ್ಲ ಫ್ರೆಂಡ್ಸ್. ಪೂಜೆ ಎಲ್ಲರೂ ನೀವೆಲ್ಲ ಹೇಗೆ ಮಾಡ್ತೀರಾ ಹಾಗೆ ನಾನು ಕೂಡ ಸಿಂಪಲಾಗಿ ಮಾಡಿದೆ. ಈ ಮನೇಲಿ ಒಂದು ದೇವ್ರ ಗೂಡು ಥರ ಇದೆ, ದೇವ್ರ ಗೂಡು. ಅದಕ್ಕೆ ಆ ದೇವ್ರ ಗೂಡಲ್ಲೇ ಏನೇ ದೇವ್ರನ್ನ ಇಟ್ಟು ಪೂಜೆ ಮಾಡೋಂಥದ್ದು. ಒಂದು ಫೋಟೋ ಇಲ್ಲ, ಆ ಫೋಟೋ ಎಲ್ಲ ಇದಾಗ್ಬಿಟ್ಟಿದೆ, ಗ್ಲಾಸ್ ಎಲ್ಲ ಒಡೆದೋಗ್ಬಿಟ್ಟಿದೆ. ಅದಕ್ಕೆ ಆ ಫೋಟೋನ ನಾನು ಇಟ್ಟಿಲ್ಲ ಇದರಲ್ಲಿ ದೇವರ ಒಂದು ರೂಮಲ್ಲಿ. ಹಾಗೇನೆ ಯಾವ್ಯಾವ ಫೋಟೋ ಇದೆ ಓಕೆ ಪೂಜೆ ಮಾಡಿದಂಥದ್ದು. ಬೆಳಿಗ್ಗೆಯಿಂದ ಏನೆಲ್ಲ ಕ್ಲಿಪ್ಪಿಂಗ್ಸ್ ತೊಗೊಂಡದನ್ನು ಸಣ್ಣದಾಗಿ ಒಂದು ಕ್ಲಿಪ್ಪಿಂಗ್ಸ್ನ ಹಾಕ್ತೀನಿ. ಹಾಗೆ ನನ್ನ ಮಗಳು ಒಂದು ಡ್ಯಾನ್ಸಲ್ಲಿ ಕೊಡ್ತೀನಿ ಬಾ, ಡ್ಯಾನ್ಸಲ್ಲಿ ಕೊಡ್ತೀನಿ ಅಂತ ಡ್ಯಾನ್ಸ್ ಮಾಡ್ತಾಯಿದ್ಲು. ಅವು ಒಂದೆರಡು ಕ್ಲಿಪ್ಪಿಂಗ್ಸ್ನ ಆಗಾಗ ಸ್ವಲ್ಪ ಝಲಕ್ ಥರ ಇದ್ದಾವೆ, ಅವನು ಹಾಕ್ತೀನಿ, ಹೋಗಿ ನೋಡ್ಕೊಂಡು ಬನ್ನಿ. ಅಷ್ಟೊತ್ತಿಗೆ ನಾವು ಈ ಒಂದು ಸ್ಯಾರಿನ ವೇರ್ ಮಾಡಿ ರೀಲ್ಸ್ ಮಾಡಿಕೊಂಡು ಬಂದು ಮತ್ತೆ ನೆಕ್ಸ್ಟ್ ಸಿಗ್ತೀನಿ. ಓಕೆ, ಅಲ್ಲಿವರೆಗೂ take care, bye, stay tune, ಮತ್ತೆ ಸಿಗ್ತೀನಿ. ಇದು ಹಿಂಗೆ ಕಾಲ ಕಳೀತಾ ಇರುತ್ತೆ, ಯಾಕೋ ಜೊತಾಡ್ತೈತೆ, ಹಿಂಗೆ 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 ನೇತಾಡ್ತೈತೆ, ಹೆಂಗೆ ಜೊತಾಡ್ತೈತೆ, ನೇತಾಡೋದು ಜೊತಾಡೋದು.
ಫ್ರೆಂಡ್ಸ್, ಇಲ್ಲಿ ಒಂದು ಹಾಡಿಗೆ ನನ್ನ ಮಗಳು ಡ್ಯಾನ್ಸ ಈ ರೀತಿಯೇ ಮಾಡೋಣ ಅಂತ ಹೇಳ್ಬಿಟ್ಟು ಅವಳು ಪ್ರಾಕ್ಟೀಸ್ ಮಾಡ್ತಾಯಿದ್ಲು. ಹಂಗೇ ನೀನು ನೋಡು ಕಲ್ತ್ಕೋ ಅಮ್ಮ ಅಂತ ಹೇಳ್ತಾಯಿದ್ಲು. ಹಾಗಾಗಿ ಅದನ್ನು ಒಂದು ಸಣ್ಣದೊಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ಇದನ್ನೆಲ್ಲ ಏನು ಶೇರ್ ಮಾಡ್ಕೋಬೇಡ ಅಂತಲೂ ಹೇಳ್ತಾ ಇದ್ಲು. ನವರಾತ್ರಿ ಪ್ರಯುಕ್ತ ಒಂದೇ ದಿನದಲ್ಲೇ ಕಲಿತು ಒಂದೇ ದಿನದಲ್ಲೇ ನಾವು ಈ ಡ್ಯಾನ್ಸ್ ಮಾಡಬೇಕಾಗಿತ್ತು. ಅಲ್ಗೂ ಕೂಡ ಒಂದು ದಿನ ಲೇಟ್ ಆಗಿದೆ, ಯಾಕಂದರೆ ಈ ಮನೆಯದೆಲ್ಲ ಸ್ಟ್ರೆಸ್ ಇತ್ತಲ್ವ, ಮನೆಯೆಲ್ಲ ಜೋಡಣಿಕೆ ಮಾಡೋಂಥದ್ದು ಅದೆಲ್ಲ. ಹಂಗಾಗಿ
ಡ್ಯಾನ್ಸ್ ಮಾಡ್ತಿರೋದೇ ಬದ್ಧ ಅಂತೆ, ಹಾಕ್ಬಾರ್ದಂತೆ. ಡ್ಯಾನ್ಸ್ ಮಾಡ್ತಿರೋದೇ ಬದ್ಧ ಆಗೈತೆ, ಹಾಕ್ಬಾರ್ದಂತೆ. ನೋಡು ನಂಗೆ ಡ್ಯಾನ್ಸ್ ಹೇಳ್ಕೊಡ್ತಾವಳೆ, ಹಂಗೆ ಮಾಡ್ಬೇಕಂತೆ. ಹಂಗೆ
ಇಲ್ಲಿ ನನ್ನ ಮಗಳು ಡ್ಯಾನ್ಸ್ನ ನೋಡಿದ್ಲು, ನೋಡಿ ಅವಳು ಕಲ್ತ್ಕೊಂಡಿದ್ಲು ಒಂದು ವೀಡಿಯೋದಲ್ಲಿ. ಹಾಗಾಗ್ಬಿಟ್ಟು ಅವಳು ಈ ಡ್ಯಾನ್ಸ್ನ ನನಗೆ ಹೇಳ್ಕೊಡ್ತಾಯಿದ್ಲು. ನಾನಂತೂ ಈ ಮನೆಗೆ ಬಂದಾಗಿಂದನೂ ಕೂಡ ಸತತ ಒಂದು ವಾರ ಆದ್ರೂ ಕೂಡ ಬರೀ ಬಟ್ಟೆ ತೊಳೆಯೋದು, ಅದು ತೊಳೆಯೋದು, ಇದು ತೊಳೆಯೋದು, ಪಾತ್ರೆ ಪಡ್ಗ, ಮ್ಯಾಟ್ಸ್ ಅವು ಇವು. ಮ್ಯಾಟ್ ಅಂತಂದರೆ ಹೊಸವು ಕೂಡ ತೊಗೊಂಬಂದಿದ್ದೀನಿ. ಹಳೆವೆಲ್ಲ ಏನೇನಿತ್ತಲ್ಲ ಏನೋ ಒಂದು ಪ್ಲಾಸ್ಟಿಕ್ ಸಾಮಾನೇನೇ ಆಗಿರ್ಬೋದು, ಐಟಮ್ಸ್ ಆಗಿರ್ಬೋದು, ಅಥವಾ ಬೆಂಚ್ ಆಗಿರ್ಬೋದು, ಇವೆಲ್ಲ ತೊಳೆಯೋದು ಒಂದು ಥರ ಇರಲಿಲ್ಲ. ಇಷ್ಟೆಲ್ಲನೂ ಇದ್ರೂ ಕೂಡ ಬರೀ ಬಟ್ಟೆದೇ ಒಂದು ಟೈಮ್ ಅಂತ ಫಿಕ್ಸ್ ಮಾಡಿ ಇಟ್ಕೊತಿದ್ದೆ. ಡೈಲಿ ಇಷ್ಟು ಬಟ್ಟೆ ಒಗಿಬೇಕು ಒಂದು 3 ಅವರ್ಸ್ 4 ಅವರ್ಸು ಅನ್ನೋ ಥರ. ಅದರಲ್ಲೂ ಹ್ಯಾಂಡ್ ವಾಶ್ ಅಲ್ವಾ, ಹಾಗಾಗಿ ನನಗೆ ಸಾಕಾಗಿತ್ತು. ಅವಾಗ ತಾನೇ ಬಟ್ಟೆ ಎಲ್ಲ ತೊಳೆದು ಬಂದು ಸ್ನಾನ ಮಾಡಿ ಕೂತ್ಕೊಂಡಿದ್ದೆ. ಪಾಪ ಅವಳು ಏನೇ ಕೆಲಸ ಮಾಡದೇ ಏನಿಲ್ಲ, ಅವಳೆಲ್ಲ ಕೆಲಸನ ಅವಳೂ ಕೂಡ ಮಾಡಿದ್ದಾಳೆ. ಇದರಲ್ಲಿ ಜಾಸ್ತಿ ಕೆಲಸ ಮಾಡಿರೋಂಥದ್ದೇ ನನ್ನ ಮಗಳು. ಇದರೆಲ್ಲ ಬಟ್ಟೆ ಎಲ್ಲ ಒಣಗಾಕಿದ್ದಂಥದ್ದು, ತಂದಿದ್ದಂಥದ್ದು, ಮಡ್ಚಿದ್ದಂಥದ್ದು ಎಲ್ಲನೂ ಕೂಡ ಅವಳು ಹೆಲ್ಪ್ ಮಾಡ್ತಾಳೆ. ಬಟ್ ಆದರೆ ನಾನು
ಮೆಂತ್ಯ ಕಲರ್ ಬರಲ್ಲಲ್ಲ? ಮೆಂತ್ಯ ಕಲರ್, ಮೆಂತ್ಯ ಕಲರ್ ಎಲ್ಲ ಕಲರ್ ಬರಲ್ಲಲ್ಲ?
ಅದೇ ಚೆನ್ನಾಗಿರ್ತದೆ, ಹಾಕಾಗಲ್ವಾ?
ಚೆನ್ನಾಗೈತೆ, ಏನಿಲ್ಲ ಆಗುತ್ತೆ. ಬ್ಲ್ಯಾಕ್ ಮಿಕ್ಸ್ ಐತದ ಅಂತ ಅಷ್ಟೆ. ಅಪ್ಪ ಅಮ್ಮಯ್ಯ,
ಕೋತಿ ನೋಡಿ.
ಆನೇ ಮಾಡಿಲ್ಲ ನೀನು, ಮತ್ತೆ ಯಾಕೆ
ಮಾಡಿದ್ದೀನಿ. ಆಗಲೇ ಆನ್ ಮಾಡಿದೆ, ನೀನು ನೋಡುವಾಗ ಕಟ್ ಮಾಡಿಬಿಟ್ಟು ಪುಸ್ತಕ. ಎಲ್ಲಿ ನೋಡುತ್ತೆ ನೋಡಿ, ಕೋತಿ ಕೋತಿ ಲಸಿ ನೋಡ್ತಾ ಇದೆ. ಎಲ್ಲಿ ನೋಡ್ತಾ ಇದೆ ಗೊತ್ತಾ? ಇಲ್ಲಿ. ಇದು ನವರಾತ್ರಿಯ ಮೊದಲನೇ ದಿನ ನಾನು ಸ್ನಾನ ಮಾಡಿಕೊಂಡು ದೇವ್ರ ಪೂಜೆ ಮಾಡಿ ದೇವಸ್ಥಾನಕ್ಕೂ ಕೂಡ ಹೋಗಿ ಬಂದ್ವಿ. ಬೆಳಕರ್ದಿತ್ತಲೇನೆ ಆವಾಗಲೇ ಹೋಗಿ ಬಂದ್ವಿ. ಅಂತಂದರೆ ನಾನಿವಾಗ ಬಂದ ನಂತರ, ದೇವಸ್ಥಾನದಿಂದ ಬಂದ ನಂತರ ನಾನು ಇಲ್ಲಿ ಕಾಫಿ ಅಂದರೆ ಕಾಫಿ ಮಾಡಿಲ್ಲ, ಸಾರಿ, ಟೀ ಮಾಡಿದ್ದಂಥದ್ದು. ತುಂಬ ದಿನ ಆದಮೇಲೆ ನಾನೇ ಟೀ ಬಯಸ್ತಾ ಇದ್ದೀನಿ. ಮತ್ತು ತಿರ್ಗಾ ತಲೆನೋವು ಬರೋವರೆಗೂ ಅಷ್ಟೇ. ದೇವಸ್ಥಾನದಿಂದ ಬಂದ ನಂತರ ಕಾಫಿ ಮಾಡಿದ್ದಂಥದ್ದಲ್ವ, ಅವಾಗ ತಾನೇ ಬಂದ್ವಿ. ಕಾಫಿ ಸಾರಿ ಟೀನು ಕೂಡ ಸೋಸಿ ಕುಡಿಯೋದಕ್ಕೆ ಆಶಂಗೆ ಕೊಟ್ಟೆ. ಮತ್ತು ಇನ್ನೊಂದು ಈ ಬಿಸ್ಕೆಟ್ ಇದೇ ಬೇಕು ಅಂತೇಳ್ಬಿಟ್ಟು ಇದೇ ಬಿಸ್ಕೆಟ್ನ ಇಡೀ ಶಿರಾದಲ್ಲೆಲ್ಲ ಹುಡುಕ್ಬಿಟ್ಟಿದ್ದೀನಿ. ಗುಡ್ಡೆ ಬಿಸ್ಕೆಟ್ 20 ರೂಪಾಯಿದೇ ಬೇಕು ಅಂತೇಳಿ ಅದು 25 ರೂಪಾಯಿ ಆಗಿತ್ತು. ಇಲ್ಲೆಲ್ಲ ಸ್ವಲ್ಪ ಹೆಚ್ಚು ಕಮ್ಮಿ ಹೇಳ್ತಾ ಇದ್ದಾರೆ ಅಂತ ನಾನು ಫುಲ್ಲು ಶಿರಾ ಎಲ್ಲ ಹುಡುಕ್ಬಿಟ್ಟಿದ್ದೀನಿ. ಮಾರ್ನಿಂಗ್ 6:30ರಿಂದ 7 ಗಂಟೆ ಒಳಗೆ ಯಾವ ಅಂಗಡಿಯೂ ಕೂಡ ಬಾಗಿಲೇ ತೆಗ್ದಿರಲಿಲ್ಲ. ಕಡೆಗೂ ಎಲ್ಲ ಒಂದು ಕಡೆ ಓಪನ್ ಇತ್ತು ಒಂದು ಬೇಕ್ರಿಯಲ್ಲಿ. ಅಲ್ಲಿ ಕೇಳಿದರೆ ಏನು ಹೇಳ್ತಾರೆ, ಅಲ್ಲೂ ಕೂಡ ಈ ಒಂದು 20 ರುಪೀಸ್ ಬಿಸ್ಕೆಟು, ಗುಡ್ಡೆ ಬಿಸ್ಕೆಟು 20 ರೂಪಾಯಿ ಆಗಿಲ್ಲ, ಇವಾಗ 25 ಆಗಿದೆ ಅಂತ ಹೇಳಿದರು. ಅಯ್ಯೋ ಹೌದಾ ಅಂತೇಳಿ ಅಂದ್ಕೊಂಡು ತೊಗೊಂಡು ಬಂದೆ. ಇಲ್ಲಿ ಸ್ವಲ್ಪ ನಿಯರ್ ಅಲ್ವಾ, ಟೌನ್ ಬಿಟ್ಟು ಈಚೆಗೆ ಅಲ್ವಾ, ಸ್ವಲ್ಪ ಜಾಸ್ತಿ ರೇಟ್ ಹೇಳ್ತಾರೆ ಅಂತ ನಾನು ಏನು ಮಾಡಿದೆ, ಇಡೀ ಶಿರಾ ಎಲ್ಲ ಹುಡುಕ್ಬಿಟ್ಟಿದ್ದೀನಿ ಹೋಗಿ. ಅಲ್ಲೂ ಕೂಡ ಅಷ್ಟೇ ರೇಟ್ ಆಗಿತ್ತು. ಅಂತ ಕೆಲಸ ಆಯಿತು ಬೆಳಗ್ಗೆ.
ಶುಂಠಿ ಟೀ ಅಮ್ಮ.
ಕಾಯಿಸ್ತೀನಿ ಇವಾಗ. ಇದು ತಿಂದ್ಬಿಟ್ಟು ಕುಡಿದ್ಬಿಟ್ಟು.
ಚೇತನವಾದಂತೆ.
ಕೆಳಗುದಣ್ಣ.
ಎಲ್ಲಾರ ಕುತ್ಕೋ ಅಮ್ಮ.
ಮುಚ್ಚು ಬಾ ಕಿಚಿ. ಕೂತ್ಕೊ ಬನ್ನಿ. ಬನ್ನಿ.
ಬೆಳಗ್ಗೆ ದೇವಸ್ಥಾನದಿಂದ ಬಂದ ನಂತರ ಡ್ರೆಸ್ ಚೇಂಜ್ ಮಾಡಿಕೊಂಡು ಅವಳು ಇವಾಗ ದೇವರ ಒಂದು ಸಾಂಗ್ನ ಕೇಳ್ಕೊಂಡು ಕೂತಿದ್ಲು. ನಾನು ಬೆಳಗ್ಗೆ ಬೇಗನೆ ಹೆಂಗೆ ಎದ್ದಿದ್ದೀನಲ್ವಾ ಅಂತೇಳ್ಬಿಟ್ಟು ಟೀ ಕಾಫಿ ಎಲ್ಲ ಕುಡಿದ ನಂತರ ನಾನು ಕೂಡ ಡ್ರೆಸ್ ಚೇಂಜ್ ಮಾಡಿಕೊಂಡು ಅಡುಗೆ ಏನು ಮಾಡಬೇಕು ಅಂತೇಳ್ಬಿಟ್ಟು ಪ್ಲ್ಯಾನಲ್ಲಿದ್ದೆ. ನಾನು ಥಿಂಕಿದ್ದು ಚಪಾತಿ ಬೀಟ್ರೋಟು. ಅವಳನ್ನ ಒಂದು ಮಾತು ಕೇಳೋಣ ಅಂತ ಕೇಳ್ತಾ ಇದ್ದೆ.
What I should make the dinner today?
Dinner, breakfast.
Sorry, breakfast
or tiffin.
Or tiffin. What I should doing?
Chapati beetroot ಪಲ್ಯ ಅಂತ ನೀನೇ ಹೇಳಿದೆಯಾ ಅಲ್ವಾ?
Your choice is what I want to that your choice.
ಹೊಟ್ಟೆ ಹಸಿಲ್ಲ.
ಹೊಟ್ಟೆನೇ ಕೊಟ್ಟಿಲ್ಲ ದೇವರು. ಏನು ಮಾಡಲಿ ಅಡುಗೆ?
ಕೋತಿ ಮರಿ ಮಾಡು.
ಕೋತಿ ಮರಿ ಮಾಡಬೇಕು.
ಹ್ಞೂ.
ಹೋಗಿ ಇಟ್ಕೊಬೇಕು ಕೋತಿ ಮರಿ ಕೊಯ್ಯೋಣ. ಕೋತಿ ಮರಿ ಕೊಯ್ಯೋಕೆ ಬಿಡಲ್ಲ, ಗಿಬ್ರಾಕ್ ಬಿಡ್ತಾವ ಆಮೇಲೆ.
ಅಯ್ಯಪ್ಪ, ಕೊಯ್ ಅಂತ ಹೇಳಿಲ್ಲ, ಸುಮ್ಮನೆ ಅಂದಿಲ್ಲ ಅಷ್ಟೆ.
ಏನಪ್ಪ ಮಾಡೋದು ಅಡುಗೆ ಅಂದರೆ ಹಾಲಿದೆ, ಹಾಲು ಕಾಯಿಸಿದ್ದಾಗಿದೆ. ಇವಾಗ ಚಪಾತಿ ಮಾಡಬೇಕು. ಬೀಟ್ರೋಟು ಫ್ರಿಜ್ ಕಲೆಕ್ಷನ್ ಕೊಟ್ಟಿಲ್ವಲ್ಲ, ಹಂಗಾಗಿ ಬೀಟ್ರೋಟ್ ಎಲ್ಲ ಹಾಳಾಗ್ತಾ ಇದೆ. ತೋರಿಸ್ತೀನಿ ನೋಡಿ. ಬೀಟ್ರೋಟು
ಏನು ಸಿಂಪಲ್ ಎಲ್ಲ ಮಾಡುವಂತ.
ಬೀಟ್ರೋಟ್ ಪಲ್ಯ ಮಾಡ್ತೀನಿ, ವೆರಿ ಈಸಿ. ಮತ್ತು ಇನ್ನೇನು ಟಣ್ಣಂತ ನೀರು ಸಿಗುತ್ತೆ ಅಷ್ಟೇ. ಸಿಂಪಲಾಗಿ ಏನಾರ ಮಾಡಬೇಕು ಅಂದರೆ ನೀರು ಸಿಗುತ್ತೆ ಅಷ್ಟೇ ಕುಡಿಯೋಕ್ಕೆ.
ಈ ಮನೇಲಿ ಬೆಳಗಾದ ಕೂಡಲೇ ಏನು ತಿಂಡಿ ಮಾಡೋದಪ್ಪ ಅನ್ನೋದೊಂದು ದೊಡ್ಡ ತಲೆನೋವು. ಹಾಗೆ ಒಂದು ಏನು ಸಾರು ಮಾಡಬೇಕು ಅನ್ನೋದು ಒಂದು ದೊಡ್ಡ ತಲೆನೋವಾಗುತ್ತೆ. ಯಾರಾದರೂ ಈ ಸಾರು ಮಾಡು ಅಥವಾ ಈ ತಿಂಡಿ ಮಾಡು ಅಂತ ಹೇಳ್ಬಿಟ್ರಂತೂ ಪಕ್ಕ ಅದನ್ನು ಒಂದು ಅಡುಗೆ ಮಾಡಿಬಿಟ್ಟು ಬಡಿದ್ಬಿಟ್ಟು ತಗೊಳ್ರಿ ಅತ್ಲಾಗ ಅಡುಗೆ ಮಾಡಿದ್ದೀವಿ ತಿನ್ನಿರಿ ಅಂತೇಳಿ ಹೇಳೋ ಅಂಥದ್ದು ಒಂದು ಹೆಣ್ಮಕ್ಳಿಗೊಂದು ಅದೊಂದು ಮನಸ್ಸೊಳಗಿರುತ್ತೆ. ಅಯ್ಯೋ ಏನು ಮಾಡೋದಪ್ಪ, ಇಂಥದ್ದೇ ಮಾಡ್ಕೊಡು ಅಂದರೆ ಅತ್ಲಾಗ ಅದು ಮಾಡ್ಬಿಡ್ಬೋದು, ಇದು ಮಾಡಲಾ ಅದನ್ನು ಮಾಡಲಾ ಅನ್ನೋ ಥರ ಒಂದು ಕನ್ಫ್ಯೂಷನ್ ಇರುತ್ತೆ. ಹಾಗಾಗಿ ನನಗೂ ಕೂಡ ಇವತ್ತಿದ್ದಂಥದ್ದು ಅದೇ. ಹಾಗಾಗಿ ಮನೇಲಿ ಏನಿದೆ ತರಕಾರಿ ನೋಡಿಕೊಂಡು ನಾನು ಬೀಟ್ರೂಟ್ ಪಲ್ಯ ಹಾಗೆ ಚಪಾತಿ ಮಾಡ್ತಾಯಿದ್ದೆ. ಈ ಚಪಾತಿನ ನಾವು ಸ್ವಲ್ಪ ಹಾಲಾಕಿ ಕಲಸೋದ್ರಿಂದನೂ ಕೂಡ ತುಂಬ ಚೆನ್ನಾಗಿ ಸ್ಮೂತಾಗಿ ಬರುತ್ತೆ, ಹಾಗೆ ಲೇಯರ್ ಲೇಯರು ಬರುತ್ತೆ. ಬಟ್ ಆದರೆ ನಾನು ಹಾಲಾಕೆಲ್ಲ ಕಲಸಲಿಕ್ಕೆ ಹೋಗಲಿಲ್ಲ, ನೀರು ಹಾಕಿ ಸ್ವಲ್ಪ ಆಯಿಲೇ ಸ್ವಲ್ಪ ಜಾಸ್ತಿ ಹಾಕಿ ಕಲಸಿದ್ದೀನಿ. ನೀವು ಹಾಲಾದರೂ ಆಯಿತು ಅಥವಾ ಆಯಿಲಾದರೂ ಆಯಿತು, ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ನೀವು ಮಿಕ್ಸ್ ಮಾಡಿ ಈ ಹಿಟ್ಟನ್ನು ಕಲಸಿದ್ರು ಅಂತಂತಂದರೆ, ಕಲಸಿ ನೀವು ಚಪಾತಿನ ಲಟ್ಟಿಸಿ ಸುಟ್ಟಿದ್ದು ಅಂತಂತಂದರೆ ಅದು ತುಂಬ ಚೆನ್ನಾಗಿ ಸ್ಮೂತಾಗೂ ಬರುತ್ತೆ, ಹಾಗೆ ಲೇಯರ್ ಲೇಯರಾಗೂ ಬರುತ್ತೆ. ಲೇಯರ್ ಲೇಯರಾಗಿ ಬರಬೇಕು ಅಂತಂದರೆ 4 ಫೋಲ್ಡ್ನ ನಾವು ಮಡಿಸಲು ಬೇಕಾಗುತ್ತೆ ಈ ಒಂದು ಚಪಾತಿ ಹಿಟ್ಟು. ಅದಕ್ಕೂ ಮುಂಚೆ ಏನು ಮಾಡಬೇಕು ಅಂತಂದರೆ ಒಂದು ಹಾಫ್ ಆನ್ ಅವರ್ ಅಥವಾ 1 ಅವರ್ ಆದ್ರೂ ನಾವು ಅದನ್ನು ರೆಸ್ಟಿಗೆ ಬಿಡಬೇಕು ಹಿಟ್ಟು ಕಲಸಿದ ನಂತರ, ಓಕೆನಾ? ಆವಾಗ ಚೆನ್ನಾಗಿ ಸ್ಮೂತಾಗಿ ಬರುತ್ತೆ ಅಂತಲೇ ಹೇಳ್ಬೋದು.
ಇವಾಗ ನಾನು ಹಿಟ್ಟೆಲ್ಲ ಕಲಸಿ ಎತ್ತಿ ಇಟ್ಟಿದ್ದೀನಿ. ಇವಾಗ ನಾನು ಈ ಒಂದು ಬೀಟ್ರೋಟ್ನ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಅದನ್ನು ತುರಿದು ನಾನು ಪಲ್ಯ ಮಾಡೋಂಥದ್ದು ತುಂಬಾ ಚೆನ್ನಾಗಿರುತ್ತೆ. ತುರಿದು ಮಾಡೋದ್ರಿಂದ ಹೆಚ್ಚಿನೂ ಕೂಡ ಮಾಡ್ತಾರೆ, ಬಟ್ ಅದೇ ದಪ್ಪ ದಪ್ಪ ಸಿಗುತ್ತೆ. ತುಂಬ ಸಣ್ಣ ಇದ್ರೇ ಚೆನ್ನಾಗಿ ಈ ಒಂದು ಚಪಾತಿಗೆ, ಅದಕ್ಕೆ ಅನ್ನಕ್ಕೆಲ್ಲ ಕಲ್ಸ್ಕೊಂಡು ಉಣ್ಣೋದಕ್ಕೆ ಆಗೋದಿಲ್ಲ. ಬಟ್ ಅದೇ ಚಪಾತಿಗೆ ಮಾತ್ರ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಈ ಒಂದು ಚಪಾತಿ ಪಲ್ಯ ಮಾಡಿದಾಗ, ಅದರಲ್ಲೂ ಬೀಟ್ರೋಟ್ ಪಲ್ಯ ಮಾಡಿದಾಗ ಸೈಡಿಗೆ ಬೇರೆ ಸಾಂಬಾರು ಇರಲೇಬೇಕು ಆಬ್ವಿಯಸ್ಲಿ. ಇಲ್ಲ ಅಂದರೆ ಮೊಸರನ್ನನಾದರೂ ಇರಲೇಬೇಕು. ಅನ್ನ ಅಂತೂ ಏನೇ ನಾವು ಊಟ ಮಾಡಿದ್ರು ಸೈಡಿಗೆ ಅನ್ನ ಇರಲೇಬೇಕಲ್ವ. ಇಲ್ಲ ರೈಸ್ ಐಟಮ್ ತಿಂಡಿನೇ ಆಗಿರಬೇಕು. ಹೊಟ್ಟೆಗೆ ಒಂದು ಒನ್ ಅವರ್ 2 ಅವರ್ ಮೇಲೆ ನಾವು ಸ್ವಲ್ಪ ತಡ್ತಾ ಇರುತ್ತೆ, ತಿಂಡಿ ತಿಂದಿದ್ದೀವಪ್ಪ ಅಂತಂದರೆ, ಹೌದಲ್ವಾ? ಇವಾಗ ನಾನು ಈ ಒಂದು ಬೀಟ್ರೋಟ್ನ ತುರಿದು ಅದಕ್ಕೇನೇ ಬೇಕೆಲ್ಲ ಈರುಳ್ಳಿ ಹಸ್ರುಗಾಯಿನೆಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ಸ್ಟವ್ ಹಚ್ಚಿ ಒಂದು ಬಾಣಲೆ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ ಏನು ಹಾಕಿಲ್ಲ, ಕಡಲೆಬೇಳೆ ಹಾಕಿದ್ದೀನಿ. ನೀವು ಬೇಕಂದ್ರೆ ಉದ್ದಿನಬೇಳೆನೂ ಕೂಡ ಹಾಕ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಉದ್ದಿನಬೇಳೆ ಸ್ವಲ್ಪ ಬ್ರೌನ್ ಕಲರ್ ಆದ ನಂತರ ಹಸ್ರುಗಾಯಿ ಈರುಳ್ಳಿನೂ ಕೂಡ ಹಾಕಿ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ. ಇದೆಲ್ಲ ಚೆನ್ನಾಗಿ ಫ್ರೈ ಆದ ನಂತರ ಒಂದು ಟ್ರಾನ್ಸ್ಪರೆಂಟ್ ಕಲರಲ್ಲಿ ಬರಬೇಕದು, ಹಾಗೆ ಈರುಳ್ಳಿ ಎಲ್ಲ ನೋಡಿದ ತಕ್ಷಣ ಗೊತ್ತಾಗುತ್ತಲ್ವ. ಅದಾದ ನಂತರ ನಾವು ಈ ಒಂದು ತುರಿದಿರೋ ಅಂಥ ಈ ಒಂದು ಬೀಟ್ರೋಟ್ನ ಹಾಕಿ ಮತ್ತು ಕೊತ್ತಂಬರಿನ ಕೂಡ ಹಾಕಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಫಸ್ಟು ಮಿಕ್ಸ್ ಮಾಡ್ಕೊತೀನಿ. ಆಮೇಲೆ ನಂತರ ನಾನು ನೀರನ್ನ ಆ್ಯಡ್ ಮಾಡೋಂಥದ್ದು. ಯಾಕಂದರೆ ಎಣ್ಣೆಯಲ್ಲಿ ಅದು ಚೆನ್ನಾಗಿ ಬೆಂದಷ್ಟು ಅದು ಚೆನ್ನಾಗಿ ಬೇಯುತ್ತೆ. ಎಣ್ಣೆಯಲ್ಲಿ ಫಸ್ಟ್ ಬೇಯಿಸಿದ ನಂತರ ನೀರು ಹಾಕಬೇಕು. ಫಸ್ಟೇ ನಾವು ನೀರು ಹಾಕ್ಬಿಟ್ವಿ ಅಂತಂದರೆ ಸ್ವಲ್ಪ ಲೇಟಾಗಿ ಬೇಯುತ್ತೆ. ಅಷ್ಟೊಂದು ನನಗಂತೂ ಪರ್ಸ್ನಲಿ ಈ ಅಡುಗೆ ಮಾಡುವಾಗ ಇಷ್ಟ ಆಗೋದಿಲ್ಲ. ಈ ಪಲಾವ್ ಮಾಡುವಾಗಲೂ ಕೂಡ ಅಷ್ಟೇ, ಫಸ್ಟೇ ನಾನು ನೀರು ಹಾಕ್ಬಿಟ್ಟು ನೆಕ್ಸ್ಟ್ ಅಕ್ಕಿ ಹಾಕೋದಿಲ್ಲ. ಫಸ್ಟ್ ಅಕ್ಕಿ ಹಾಕ್ಬಿಟ್ಟು ಒಂದು 2 ನಿಮಿಷನಾದ್ರೂ ಅದನ್ನು ತಿರುಗಿಸ್ತಾನೆ ನಾನು ಬೇಯಿಸಿರ್ತೀನಿ, ನಂತರನೇ ನಾನು ನೀರು ಹಾಕೋಂಥದ್ದು. ಈಗಲೂ ಕೂಡ ಅಷ್ಟೇ, ನಾನು ಫಸ್ಟೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪ ನಂತರ ನಾನು ನೀರು ಹಾಕಿರೋಂಥದ್ದು. ಇವಾಗ ಅದನ್ನು ಮುಚ್ಚಿ ಎತ್ತಿಟ್ಟಿದ್ದೀನಿ ಚೆನ್ನಾಗಿ ಬೆಂದ್ಕೊಳ್ಳಿ ಅಂತ. ಅಲ್ಲಿವರೆಗೂ ಇದೆಲ್ಲ ಏನೆಲ್ಲ ಧೂಳು ಈರುಳ್ಳಿ ಹೆಚ್ಚುವಾಗ ಅದು ಇದು ಕಸ ಎಲ್ಲ ಐತಲ್ಲ ಅದನ್ನೆಲ್ಲ ತೆಗೆದು ಎಲ್ಲ ನೀಟ್ ಮಾಡಿಕೊಂಡು ಶೆಲ್ಫೆಲ್ಲ ಒರೆಸಿಟ್ಕೊಂಡೆ. ಈ ಕಡೆಗಲ್ಲೇ ನಾನು ಮಸ್ಕಾಯಿ ಸಾಂಬಾರಿಗೆ ಜೋಡಿಸಿ ಎತ್ತಿಟ್ಟಿದ್ದೆ. ನಾನು ಅದನ್ನು ಕ್ಲಿಪ್ಪಿಂಗ್ ಏನು ಹಾಕೋದಕ್ಕೆ ಹೋಗಲಿಲ್ಲ, ತಕ್ಕೊಂಡಿದ್ದೆ ಕೂಡ, ಜಾಸ್ತಿ ಲೆಂತಿ ಆಗುತ್ತೆ ಅಂತ ಹಾಕ್ಲಿಕ್ಕೆ ಹೋಗಿಲ್ಲ. ಬೇಕು ಅಂತಂದರೆ ನಿಮಗೆ ನೆಕ್ಸ್ಟ್ ಯಾವಾಗಾದರೂ ಮಸ್ಕಾಯಿ ಸಾಂಬಾರನ್ನ ಹೇಗೆ ಮಾಡ್ತೀನಿ ಅಂತ ಅದನ್ನು ಒಂದು ರೆಸಿಪಿ ಮಾಡಿ ಹಾಕ್ತೀನಿ. ಮಸ್ಕಾಯಿ ಸಾಂಬಾರು ಮಾಡಿದ್ದೆ. ಅನ್ನಕ್ಕೆ ನಮಗೆ ಇವಾಗ ಸೈಡು ಅನ್ನಕ್ಕೆ ಏನಾದರೂ ಬೇಕಲ್ವಾ ಸಾಂಬಾರು, ಅನ್ನದ ಜೊತೆಗೆ ಮಸ್ಕಾಯಿ ಸಾಂಬಾರು ಮಾಡಿದ್ದೆ. ಈ ಒಂದು ಪಲ್ಯ ಸೂಟಬಲ್ ಆಗಲ್ಲ ಅನ್ನಕ್ಕೆ ಅಂತೇಳ್ಬಿಟ್ಟು ಇಷ್ಟಪಡೋರು ಕೂಡ ಇಷ್ಟಪಟ್ಟು ತಿಂತಾರೆ ಕೆಲವೊಮ್ಮೆ. ನಮ್ಮ ಆಶನೂ ಕೂಡ ತಿಂತಾಳೆ. ಆ ಅನ್ನದ ಜೊತೆ ಬೀಟ್ರೋಟ್ ಪಲ್ಯ ಅಷ್ಟೊಂದು ಮಿಕ್ಸ್ ಆಗಿ ತಿನ್ನೋದು ಚೆನ್ನಾಗಿರಲ್ಲ, ಸಾಂಬಾರಿದ್ರೆ ಸಾಯಂಕಾಲಕ್ಕೂ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಸಾಂಬಾರನ್ನ ಮಾಡಿದ್ದೆ. ಇವಾಗ ಅದನ್ನ ಚೆನ್ನಾಗಿ ಮಸ್ತು ಒಗ್ಗರಣೆನೂ ಕೂಡ ಹಾಕಿಟ್ಟಿದ್ದಾಯಿತು. ಈ ಕಡೆ ಅನ್ನನೂ ಆಯಿತು, ಈ ಕಡೆ ಪಲ್ಯನೂ ಆಯಿತು. ಪಲ್ಯ ಅನ್ನನೂ ಕೂಡ ಮಾಡಿ ಎತ್ತಿಟ್ಟಿದ್ದೆ, ಓಕೆನಾ. ಇವಾಗ ಸಾಂಬಾರು ಕೂಡ ಒಗ್ಗರಣೆ ಹಾಕಿ ಅದನ್ನು ಕೂಡ ಕುದಿಸಿ ಎತ್ತಿಟ್ಟಿದ್ದೀನಿ. ಸಾರಿ, ನಾನಿವಾಗ ಸಾಂಬಾರನ್ನ ಬೇರೆ ಪಾತ್ರೆಯಲ್ಲಿ ಒಗ್ಗರಣೆ ಹಾಕಿ ಎತ್ತಿಟ್ಟಿರೋಂಥದ್ದು. ಇವಾಗ ಕುಕ್ಕರಲ್ಲಿ ಇಟ್ಟಿರೋಂಥದ್ದು ನಾನು ನೋಡಿ ವಿಷಲ್ ಹಾಕಿಟ್ಟಿರೋಂಥದ್ದು. ಅದು ಆ ಕಡೆ ಅನ್ನ ಆಗ್ತಾಯಿದೆ, ಈ ಕಡೆ ಚಪಾತಿನೂ ಕೂಡ ಆಗ್ತಾಯಿದೆ. ನಮ್ಮ ಆಶನ್ ಕರೆದೆ, ಚಪಾತಿ ಬಿಸಿ ಬಿಸಿ ಆಗ್ತಾಯಿದ್ದಾವೆ, ಬಂದು ಚಪಾತಿ ತಿನ್ನಮ್ಮ ಅಂತೇಳಿ. ಯಾಕಂದರೆ ಅವಳು ನವರಾತ್ರಿ ಪೂಜೆ ಮಾಡಬೇಕು ಅಂತೇಳ್ಬಿಟ್ಟು ರಾತ್ರಿ 2 ಗಂಟೆಯಿಂದನೂ ಕೂಡ ಎದ್ದಿದ್ಲು. ಪಾಪ ಒಂದೇ ದಿನ ನಾವು ಪೂಜೆ ಮಾಡಿದ್ದಂಥದ್ದು, ಯಾಕಂತಂದರೆ ಆಗಲಿಲ್ಲ. ನೆಕ್ಸ್ಟ್ ಎರಡನೇ ದಿನ ಇವತ್ತಿಂದ ನಾವು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಒಂದು 5 ದಿನ ಮಾಡೋದಕ್ಕಾಗೋದಿಲ್ಲ, ಓಕೆನಾ. ಮನೆಯಲ್ಲಾದರೂ ಆಯಿತು, ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡಿ ತಲೆ ಸ್ನಾನ ಮಾಡ್ಕೊಂಡು ಪೂಜೆ ಮಾಡೋಂಥದ್ದು ತುಂಬಾ ಒಳ್ಳೆಯದು ಅಂತೇಳಿ ಮನೇಲೇ ಮಾಡೋಣ ನೆಕ್ಸ್ಟ್ 5 ದಿನ ಆದಮೇಲೂ ಕೂಡ ಅಂತ ಅಂದ್ಕೊಂಡು ಸುಮ್ಮನಾದ್ವಿ. ಇವಾಗ ನನ್ನ ಮಗಳಿಗೆ ಚಪಾತಿನ ಬಿಸಿ ಬಿಸಿ ಸುಟ್ಟಿ ಕೊಡ್ತಾಯಿದ್ದೀನಿ. ಬಿಸಿ ಬಿಸಿ ಚಪಾತಿ ಯಾರಾದರೂ ಮಾಡ್ಕೊಡೋರಿದ್ರು ಅಂತಂದರೆ ಖಂಡಿತ ಎಷ್ಟು ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಎಲ್ಲ ಹಾಕ್ತಾ ಇರಬೇಕು, ಇಲ್ಲಿ ತಿಂತಾಯಿದ್ರೆ ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತಲ್ವ. ತಣ್ಣಗಾಗಿರೋದಕ್ಕೂ ತಿನ್ನೋದಕ್ಕೂ ಈ ಬಿಸಿ ಬಿಸಿ ಹೆಂಚು ಮೇಲಿಂದ ತೆಗೆದು ತಿನ್ನೋದಕ್ಕೂ ಕೂಡ ತುಂಬ ಟೇಸ್ಟ್ ವ್ಯತ್ಯಾಸ ಇರುತ್ತೆ ಅಂತಲೇ ಹೇಳ್ಬೋದು. ಅದರಲ್ಲೂ ಬಿಸಿ ಬಿಸಿ ಇಷ್ಟಪಡೋಂಥವ್ರು, ಬಿಸಿ ಟೀ, ಬಿಸಿ ಕಾಫಿ, ಬಿಸಿ ಊಟ ತಿನ್ನೋಂಥವ್ರಿಗೆ ತುಂಬಾ ಚೆನ್ನಾಗಿರುತ್ತೆ ಈ ಬಿಸಿ ಊಟ ಮಾಡಲಿಕ್ಕೆ. ಅದಕ್ಕೆ ಅನಿಸುತ್ತೆ ಮೋಸ್ಟ್ಲಿ ಚೀನಾ ದೇಶದಲ್ಲಿ ಅವರು ಒಂದು ಹೋಟೆಲ್ ಅಂತ ಇದ್ದಾಗ ಅಲ್ಲಿ ಟೇಬಲ್ ಮೇಲೇ ಸ್ಟವ್ ಇಟ್ಟಿರ್ತಾರೆ, ಅದ್ರ ಮೇಲೇ ಅವ್ರಿಗೆ ಕೊಟ್ಟಿರೋಂಥ ಸರ್ವ್ ಮಾಡಿರೋಂಥ ಒಂದು ಪಾತ್ರೆ ಎಲ್ಲನೂ ಇರುತ್ತೆ. ಅಲ್ಲಿ ಕುದೀತಾ ಇರುತ್ತೆ, ಇಲ್ಲಿ ತೊಗೊಂಡು ತಿಂತಾನೆ ಇರ್ತಾರೆ. ನೀವು ಅಬ್ಸರ್ವ್ ಮಾಡಿದ್ದೀರಾ ನೋಡಿ, ಯಾವಾಗಾದ್ರೂ ಚೀನಾ ದೇಶದ ಯಾರಾದರೂ ಅವರ ವೀಡಿಯೋಸ್ ಯಾರಾದರೂ ನೋಡೋರಿದ್ದರೆ ಖಂಡಿತ ಅವ್ರಿಗೆ ಗೊತ್ತಿರುತ್ತೆ. ಅಲ್ಲಿ ಅವರಿಗೆ ಟೇಬಲ್ ಮೇಲೇ ಒಂದು ಸ್ಟವ್ ಕೊಟ್ಬಿಟ್ಟಿರ್ತಾರೆ, ಅದ್ರ ಮೇಲೆ ಅವ್ರಿಗೆ ಸರ್ವ್ ಮಾಡೋದಂಥದ್ದು ಇಟ್ಟಿರ್ತಾರೆ. ಅವರು ಡೈರೆಕ್ಟಾಗಿ ಅಲ್ಲಿಂದ ಬಿಸಿದ್ದು ತೊಗೊಂಡು ತೊಗೊಂಡು ತಿಂತಾ ಇರ್ತಾರೆ. ಬಟ್ ಅಷ್ಟೊಂದೆಲ್ಲ ಬೇಡ, ಅಷ್ಟೊಂದು ಬಿಸಿ ತಿಂದುಬಿಟ್ರೆ ಹಲ್ಲು ಬೇಗ ಹಾಳಾಗೋಗ್ಬಿಡ್ತವೆ. ಅಷ್ಟೊಂದು ಬಿಸಿ ತಿನ್ನಲೂಬಾರ್ದು.
ಬನ್ನಿ ಊಟ ಮಾಡುವ ಟೈಮ್ ಅದು 1 ಗಂಟೆ ಆಗಿದೆ. ನಾನು ದೇವಸ್ಥಾನದಿಂದ ಬಂದು ಮತ್ತೆ ಮಲ್ಕೊಂಡು ಮತ್ತೆ ಎದ್ದು ಊಟ ಮಾಡ್ತಾಯಿದ್ದೀನಿ. ಇವಾಗ ಅಡುಗೆ ಮಾಡಿ ಓಕೆನಾ? ನೋಡಿ, ಹೋಟ್ಲಲ್ಲಿ ಕೊಡ್ತಾರಲ್ಲ ಉಪ್ಪು, ಆ ಥರ ನಾವು ಜೋಡಿಸಿಟ್ಕೋಬೇಕು ಉಪ್ಪು, ಯಾಕಂದರೆ ನಾನು ಉಪ್ಪು ಜಾಸ್ತಿ ತಿಂತೀನಿ ಅದಕ್ಕೆ. ಫ್ರೆಂಡ್ಸ್ ಹೆಂಗೆ ಗೊತ್ತಾ ಅಮ್ಮ, ಫ್ರೆಂಡ್ಸ್ ಹೆಂಗೆ ಗೊತ್ತಾ, ಅಥವಾ ಯಾವೊಂದು ಹಾಡು ನನಗೆ ಹೇಳ್ಕೊಡ್ತಾ ಇದ್ಲು. ಅವಳು ಹೇಳ್ದಂಗೆ ನಾನು ಮಾಡಬೇಕು, ಅವಳು ಹೇಳ್ದಂಗೆ ಮನೆ ಸಾಮಾನು ಐಟಮ್ಸ್ನ ಜೋಡಿಸ್ಬೇಕಿಲ್ಲ ಅಂತಂದರೆ ಸಿಟ್ಟು ಮಾಡ್ಕೊಂಬಿಡ್ತಾಳೆ ನನ್ನ ಮಗಳು. ಸಿಟ್ಟು ಬಂದುಬಿಡಿದ್ರೆ ಮುಂಚ್ಕೊಂಡ್ಬಿಡ್ತಾಳೆ. ಅದಕ್ಕೋಸ್ಕರ ಅವಳದನ್ನೇ ನಡೆಸೋದು, ಓಕೆನಾ? ಕೈಲಾಸಕ
ಮಾಡಿ ಸ್ವಲ್ಪ ಕೊಡುತ್ತೆ.
ಮಾಡಲಾ? ಇವಾಗ ಈ ಒಂದು ಸ್ಯಾರಿನ ವೇರ್ ಮಾಡಿಕೊಂಡು, ಯೆಲ್ಲೋ ಕಲರ್ ಸ್ಯಾರಿನ ಒಂದು ವಿಡಿಯೋ ಇದೆ ಮಾಡಬೇಕು. ಚೆನ್ನಾಗಿದೆ, ತುಂಬ ಲಾಂಗ್ ಆಯಿತು, ಚೆನ್ನಾಗಿ ಕಾಣಲ್ಲ, ತುಂಬ ಲಾಂಗ್ ಇದೆ. ಸ್ವಲ್ಪ ಮೇಲೆ ಇದೆ, ಒಂದು ತನಕ
ಅದು ಇರುತ್ತೆ ಬಿಡದಂಗೆ.
ಎಷ್ಟೈತು ಮಾಡಿ ಮಾಡಿ ಸಾಕೋಯ್ತು. ಇದು ಲಾಂಗ್ ಇದೆ. ಪರವಾಗಿಲ್ಲ, that's okay, that's okay. ಬಳೆ
ಏನು ಕಮ್ಮಿ ಮಾಡಿದ್ದೆ ಮಾವ ನಾನು ಬಂಗಾರಿ ಚಿನ್ನಿ, ಏನು ಕಮ್ಮಿ ಮಾಡಿದ್ದೆ ಅಮ್ಮ ನಾನು ಬಂಗಾರಿ ಚಿನ್ನಿ, ಯಾಕಮ್ಮ ಹಿಂಗೆ ಕುಂತಿದ್ಯಾ ಚಿನ್ನಿ ಬಂಗಾರಿ? ಲೀಲಾ, ನನ್ನ ಮನ್ಸು ಹೊಡೆದೋಗಿದೆ ಲೀಲಾ, ಅಷ್ಟೇ ಭರವಸೆ ಸಿಕ್ಕಿದ್ದೆ.
ಅಷ್ಟೇ ಬರೋ ಸಿಕ್ಕಿದ್ದಿ. ನಾವಿಲ್ಲಿ ಯಾಕೆ ಕೂತಿದ್ದೀವಿ ಅಂದರೆ ಒಂದು ರೀಲ್ಸ್ ಮಾಡಿದ್ವಿ, ಅದಕ್ಕೆ ಕೂತಿದ್ದೀವಿ. ಇದು ನಾವು ಇನ್ಸ್ಟಾಗ್ರಾಮಲ್ಲಿ ಹಾಕ್ತೀವಿ, ಹೋಗಿ ನೋಡಿ. ಇನ್ಸ್ಟಾಗ್ರಾಮಲ್ಲಿ ರೆಗ್ಯುಲರಾಗಿ ಆಗದೇ ಇರೋ ಕಾರಣ
ಇನ್ಸ್ಟಾಗ್ರಾಮ್ಗೋಸ್ಕರನೇ ಇಲ್ಲಿ ವೀಡಿಯೋ ಮಾಡಲಿಕ್ಕೆ ಟೆರೆಸ್ ಮೇಲೆ ಬಂದಿದ್ವಿ. ಖಂಡಿತ ಹೋಗಿ ನೀವು ಅಲ್ಲಿ ಚೆಕ್ಔಟ್ ಮಾಡಿ. ಇನ್ಸ್ಟಾಗ್ರಾಮ್ ID ಹಾಕಿದ್ದೀನಿ, ನಾನು ಬಯೋದಲ್ಲಿ ಲಿಂಕ್ ಕೊಟ್ಟಿದ್ದೀನಿ.
ನೋಡಿ, ನನ್ನ ಬಾಲದ ಒಂದು ಕ್ಲಿಪ್, ನನ್ನ ಬಾಲದ ಒಂದು ಕ್ಲಿಪ್ಪು ನಾಳೆ ಹಾಕ್ತೀನಿ ವಿಡಿಯೋ. ಯಾವುದು ಅಂದರೆ ಇನ್ಸ್ಟಾಗ್ರಾಮಲ್ಲಿ ನೋಡಿ. ಬಾಯ್. ಎಲ್ಲ ಬಟ್ಟೆಗಳು ಮೇಲೆ ಒಣಗಾಕಿದ್ದೆ, ಹಿಂಗೆ ಇದು ನಿನ್ನೆಯಿಂದ ಇವಾಗ ತೊಗೊಂಬಂದಿದ್ದಾಯಿತು. ಸ್ವಲ್ಪ ಬಿಸಿ ಬಿಸಿ ಕಾಫಿ ಮಾಡುವ, ಟೀ ಬೇಡ. ಹೊಟ್ಟೆ ಹಶುವಾಗಿದೆ ನಂಗೆ, ಹೊಟ್ಟೆ ಹಶು, ಹೊಟ್ಟೆ ಹಶು. I Asha, Asha, I have a hungry, I have a hungry. ಹೊಟ್ಟೆ ಹಶು. ಕಾಫಿ ಮಾಡ್ತೀನಿ, ಬಿಸ್ಕೆಟ್ ತಿಂತ್ಯಾ? ಆಕೆ
ಹ್ಞೂ ಹ್ಞೂ
ಚಳಿ ಚಳಿ ಆಗ್ಬಿಟ್ಟೈತೆ.
ಅಲ್ಲ, ನೀ ಮಳೆ ಬರ್ಬೇಕಾರಲ್ಲ ನಾ ಅಂಗಡಿ ಪಂಗಡಿ ನಿಂತ್ಕೊಂಡು ಬರ್ಬೇಕು ತಾನೆ? ಹ್ಞೂ.
ಯಾವ್ದ ನೆಂದು ವಿಡಲಲ್ಲಿ ನೀನು ಹೇಳೋದು.
ಗಾಡಿ ಬರ್ಬೇಕಾದ್ರೆ ಮಳೆ ಬಂತಾ? ಹ್ಞೂ. ನೀಟ ಥರ ನೀಟಾರ ಒರ್ಸ್ಕೊಂಬ ಶೀತ ಆದತ್ತು.
ಸರಿಯಾ ನೆಂದ್ಬಿಟ್ಟೆ.
ಡ್ರೆಸ್ ಚೇಂಜ್ ಮಾಡ್ಕೊ ಹೋಗು. ಏ, ತಲೆ ಒರ್ಸ್ಕ ಕೋತಿ, ಮಕ ಒಂದು ಒರ್ಸ್ಕೊಂಡು ಹೋಗ್ತಿಲ್ಲ. ಏನು ಮುಖ ತೊಳ್ಕೊಂಡ್ ಬಂದಿದ್ಯಾ ನೀನು?
ಇದು ಕೊಡು ಫೋನಿಂದ ನಂದು. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಇಷ್ಟೇ. ಇವತ್ತಿನ ವಿಡಿಯೋ ಹೇಗಿತ್ತು ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಹಾಗೆ ಇವತ್ತಿನ ಒಂದು ವ್ಲಾಗಲ್ಲಿ ಏನೆಲ್ಲ ವಿಶೇಷ ಇತ್ತಪ್ಪ, ನಮ್ಮ ಮನೇಲಿ ಏನೇನೆಲ್ಲ ಸ್ಪೆಷಲ್ ಇತ್ತು ಅಂತಂದರೆ, ನಾನು ಇವತ್ತೇನು ಸ್ಪೆಷಲ್ ಆಗಿ ನಾನು ನವರಾತ್ರಿಗೋಸ್ಕರ ನಾನೇ ಸ್ವೀಟ್ ಮಾಡಿ. ಇವತ್ತು ಯಾವ ವಾರಪ್ಪ ಅಂತಂದರೆ ಭಾನುವಾರ, ಸಾರಿ ಸೋಮವಾರ, ಮಂಡೇ. ನೋಡುವ, ಶುಕ್ರವಾರನೋ ಶನಿವಾರನೋ ಯಾವ ಒಂದು ಸ್ಪೆಷಲಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಶುಕ್ರವಾರ ಅಥವಾ ಶನಿವಾರ ಏನಾದರೂ ಸ್ಪೆಷಲಾಗಿ ಅಡುಗೆ ಮಾಡಿ ದೇವರಿಗೆ ಎಡೆ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಡೈಲಿನೂ ಮಾಡೋದಕ್ಕೆ ಆಗೋದಿಲ್ಲ, ಟೈಮೇ ಸಾಕಾಗ್ತಾ ಇಲ್ಲ. ಆದರೂ ಬೆಳಿಗ್ಗೆ ಹೊತ್ತು ಬೇಗ ಎದ್ದು ಎದ್ದೇಳೋದಿರುತ್ತೆ, ಪೂಜೆ ಮಾಡೋದಿರುತ್ತೆ. ಈ ನವರಾತ್ರಿ ಟೈಮಲ್ಲಿ ಮನೇಲೇ ಆಗಲಿ ಅಟ್ಲೀಸ್ಟ್ ಪೂಜೆ ಮಾಡಲೇಬೇಕಲ್ವ, ಮಾಡೋದಿರುತ್ತೆ. ಹಾಗೆ ಮನೆಗೆ ತುಂಬ ಕೆಲಸ ಜಾಸ್ತಿ ಇರುತ್ತೆ. ಈ ಟೈಮಲ್ಲಿ ಒಂದು ದಿನವೂ ಬಟ್ಟೆ ಬಿಡೋ ಹಾಗಿಲ್ಲ, ಯಾಕಂದರೆ ಡೈಲಿ ಸ್ನಾನ ಇರುತ್ತೆ, ನವರಾತ್ರಿಯಲ್ಲಿ ಪೂಜೆ ಇರುತ್ತೆ. ದಸರಾ ಅಂತಂದರೆ ಸುಮ್ಮನೆ ಎಲ್ಲ ಮನೆಯಲ್ಲಿ ಆಯಿತು ಪೂಜೆಗಳು. ಮನೆಯಲ್ಲಿ ಎಷ್ಟೊಂದು ಮನೆಯಲ್ಲಿ ಒಂದು ಏನು ಹೇಳ್ತಾರೆ, ಮಿಕ್ಸಿ ಆಗಿರ್ಬೋದು, ಬೀರ್ ಆಗಿರ್ಬೋದು, ಮಿಷಿನ್ ಆಗಿರ್ಬೋದು, ಬೈಕ್ ಆಗಿರ್ಬೋದು, ಕಾರ್ ಆಗಿರ್ಬೋದು, ಟ್ಯಾಕ್ಟ್ರಿ ಆಗಿರ್ಬೋದು, ಬಸ್ ಆಗಿರ್ಬೋದು, ಲಾರಿ ಆಗಿರ್ಬೋದು, ಏನೇ ಆಗಿರ್ಬೋದು, ಅವನ್ನೆಲ್ಲವನ್ನು ಪೂಜೆ ಮಾಡೋದು ಅನ್ನೋದೊಂದು ಇರುತ್ತಲ್ವ, ಅದನ್ನೆಲ್ಲ ರೆಡಿ ಮಾಡೋದಿರುತ್ತೆ ಮನೇಲಿ. ಪ್ರತಿ ವರ್ಷವೂ ಕೂಡ ನನಗೆ ಹೊಸ ಹೊಸ ಒಂದು ಇಂಪಾರ್ಟೆಂಟ್ ಹಬ್ಬದಲ್ಲಿ ಹೊಸ ಹೊಸದಾಗೇ ಎಲ್ಲ ನಾನು ತಾನಾಗೆ ತಾನೇ ಕ್ಲೀನಾಗಿರುತ್ತೆ ಅನಿವಾರ್ಯವಾಗಿ. ಇವಾಗ ಈ ಸಲನೂ ಕೂಡ ಹಾಗೆ ಆಗಿದೆ. ಈ ಸಲ ಮನೆ ಚೇಂಜ್ ಮಾಡಿದ್ದ ಕಾರಣ ಮನೆಯೆಲ್ಲ ಫುಲ್ಲು ನೀಟ್ ಆ್ಯಂಡ್ ಕ್ಲೀನ್ ಆಗಿದೆ.
ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವ್ಲಾಗ್ ಇಷ್ಟೇ. ಇವತ್ತೆಲ್ಲ ಏನೆಲ್ಲ ವಿಶೇಷ ನಡೀತು, ಇವತ್ತೇನೆಲ್ಲ ಮಾಡಿದೆ, ಹೇಗಿತ್ತು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಾ, ಹಾಗೆ ಇನ್ಸ್ಟಾಗ್ರಾಮಲ್ಲಿ ನಾವು ವೀಡಿಯೋಸ್ ಹಾಕ್ತಿರ್ತೀವಿ, ದಯವಿಟ್ಟು ಅಲ್ಲೋಗಿ ಚೆಕ್ಔಟ್ ಮಾಡಿ. ಹಾಗೆ ಅಲ್ಲೂ ಕೂಡ ಸಬ್ಸ್ಕ್ರೈಬ್, ಅಲ್ಲೂ ಕೂಡ ಫಾಲೋ ಮಾಡಿಕೊಂಡು ಒಳ್ಳೊಳ್ಳೆ ಕಮೆಂಟ್ ಹಾಕಿ ನಮ್ಗೆ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ, take care, bye, love you all.